ಬೆಂಗಳೂರಿನ ಅರಮನೆ ರಸ್ತೆಯಲ್ಲಿರುವ ಸರ್ಕಾರಿ ರಾಂನಾರಾಯಣ್ ಚೆಲ್ಲಾರಂ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ಇವರ ವತಿಯಿಂದ ನಿರ್ವಹಣಾ ವೇದಿಕೆ ಹಾಗೂ ಸೃಜನ ಸಂಸ್ಕೃತಿ ಸಾಂಸ್ಕೃತಿಕ ವೇದಿಕೆ ಆಯೋಜಿಸಿರುವ ರಾಷ್ಟ್ರಮಟ್ಟದ ನಿರ್ವಹಣಾ ಮತ್ತು ಸಾಂಸ್ಕೃತಿಕ ಉತ್ಸವವಾದ ಸಾಮರ್ಥ್ಯ 2025ರ ಉದ್ಘಾಟನಾ ಸಮಾರಂಭವು ಬಹಳ ವಿಜೃಂಭಣೆಯಿಂದ ನೆರವೇರಿತು.
ನಮ್ಮ ಗೌರ್ಮೆಂಟ್ ರಾಂನಾರಾಯಣ್ ಚೆಲ್ಲಾರಂ ಕಾಲೇಜ್ ಆಫ್ ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟಲ್ಲಿ ಒಂದು 2 ದಿವಸ ಮ್ಯಾನೇಜ್ಮೆಂಟ್ ಮತ್ತು ಕಲ್ಚರಲ್ ಪ್ರೋಗ್ರಾಮನ್ನು, ಫೆಸ್ಟನ್ನು ಆರ್ಗನೈಸ್ ಮಾಡಿದ್ವಿ. ಇದು ನ್ಯಾಷನಲ್ ಲೆವೆಲ್ ಪ್ರೋಗ್ರಾಮ್ ಆಗಿದೆ. ನಾವು ಹಲವಾರು ಕಾಲೇಜಸ್ಗೆ ಇನ್ವೈಟ್ ಮಾಡಿದ್ವಿ. ಬೇರೆ ಬೇರೆ ಸ್ಟೇಟ್ಸಿಂದ ಬಂದಿದ್ದಾರೆ. ನಮಗೆ ಆನ್ಲೈನ್ ಮತ್ತು ಆಫ್ಲೈನ್ ರಿಜಿಸ್ಟ್ರೇಷನ್ ಇಟ್ಟಿದ್ವಿ. ಆನ್ಲೈನಲ್ಲಿ ಹೆಚ್ಚು ಓವರ್ 180 ಕಾಲೇಜಸ್, ಅಂದರೆ 180 ಕಾಲೇಜಸ್ಗಿಂತ ಜಾಸ್ತಿ ರಿಜಿಸ್ಟರ್ ಮಾಡಿದ್ದಾರೆ. ಹಾಗೆ ಆಫ್ಲೈನಲ್ಲಿ ಇವತ್ತು ಬೆಳಗ್ಗೆಯಿಂದ ಒಂದು 35 ಕಾಲೇಜಸ್ಸು ರಿಜಿಸ್ಟರ್ ಮಾಡಿದ್ದಾರೆ, ಪಾರ್ಟಿಸಿಪೆಂಟ್ ಬಂದಿದ್ದಾರೆ. ಇವತ್ತು ಮ್ಯಾನೇಜ್ಮೆಂಟ್ ಫೆಸ್ಟ್ ನಡೀತಾ ಇದೆ. ಅಲ್ಲಿ ಒಂದು ಐದು ಇವೆಂಟ್ಸ್ ಇದೆ. ಆ ಐದು ಇವೆಂಟ್ಸಲ್ಲಿ ಹುಡುಗರು ಪಾರ್ಟಿಸಿಪೇಟ್ ಮಾಡ್ತಾರೆ. ಅದು ಬೇರೆ ಬೇರೆ ಕಡೆ ಸ್ಪರ್ಧೆ ನಡೆಯುತ್ತೆ. ಇದರಲ್ಲಿ ಪ್ರಮುಖವಾಗಿ ಬೆಸ್ಟ್ ಮ್ಯಾನೇಜರ್ ಅಂತ ಒಂದು ಕಾಂಪಿಟೇಷನ್ ಇರ್ತದೆ. ಅದಕ್ಕೆ ಬೋತ್ ನಗದು ಮತ್ತು ಪ್ರೈಸಸ್ ಮತ್ತು ಬಹುಮಾನಗಳನ್ನು ಇಟ್ಟಿರ್ತೀವಿ. ಸೊ ಅದು ಡೇ ಒನ್ನಲ್ಲಿ ಈ ಪ್ರೋಗ್ರಾಮ್ಸ್ ನಡೆಯುತ್ತೆ. ಹೆಚ್ಚು ಕಡಿಮೆ ಸಾಯಂಕಾಲವರೆಗೂ ನಡೆಯುತ್ತೆ. ನಾಳೆ ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ತದೆ. ಇವತ್ತಕ್ಕಿಂತ ನಾಳೆ ತುಂಬ ಜಾಸ್ತಿ ನಮ್ಮಲ್ಲಿ ಕ್ರೌಡ್ ಇರ್ತದೆ. ನಮಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಅಂತಂದರೆ ಹೆಚ್ಚು ಕಡಿಮೆ ಒಂದು 5ರಿಂದ 6 ಸಾವಿರ ಹುಡುಗರು ನಾಳೆ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ನಾಳೆ ಟ್ಯಾಲೆಂಟ್ ರಿಲೇಟೆಡ್ ಪ್ರೋಗ್ರಾಮ್ಸ್ ಇರ್ತದೆ. ಅದು ಸೋಲೋ ಸಾಂಗ್ ಇರ್ತದೆ, ಗ್ರೂಪ್ ಸಾಂಗ್ ಇರ್ತದೆ, ಡ್ಯಾನ್ಸ್ ಇರ್ತದೆ ಮತ್ತು ಗ್ರೂಪ್ ಡ್ಯಾನ್ಸ್ ಇರ್ತದೆ. ಹಾಗೆಯೇ ಫ್ಯಾಷನ್ ವಾಕ್ ಅಂತ ಒಂದು ಪ್ರೋಗ್ರಾಮ್ ಇರ್ತದೆ. ಅದರಲ್ಲಿ ಕ್ಯಾಶ್ ಪ್ರೈಸಸ್ಸು ಇದೆ ಮತ್ತು ಬಹುಮಾನಗಳು ಕೂಡ ಇದೆ. ಸೊ ನಾಳೆ ಅದು ಮುಗ್ದಿದ ಮೇಲೆ ನಮ್ಮದು ಸಮಾರೋಪ ಸಮಾರಂಭ ಆಗ್ತದೆ. ಆ ಸಮಾರೋಪ ಸಮಾರಂಭದಲ್ಲಿ ಕೆಲವು ಗಣ್ಯರನ್ನು ಕರೆಸಿದ್ದೀವಿ. ಆ ಗಣ್ಯರಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಹೈಯರ್ ಅಪ್ಸ್ ಕೂಡ ಆಗಿರ್ತಾರೆ. ಇದು ನಮ್ಮ ಕಾಲೇಜಲ್ಲಿ ಇಂಥ ಕಾರ್ಯಕ್ರಮಗಳು ಏಕೈಕ ಕಾಲೇಜ್ ಆಗಿದೆ ಇದು, ಗೌರ್ಮೆಂಟ್ ಕಾಲೇಜು. ಹಿಂದೆ ಒಂದು ಕನಿಷ್ಠ ಅಂದರೆ ಒಂದು 2 ದಶಕ ಕಾಲದಿಂದ ಕಂಟಿನ್ಯೂಸ್ ಆಗಿ ನಾವು ಈ ಪ್ರೋಗ್ರಾಮ್ಸನ್ನು ಮಾಡ್ತಾ ಬರ್ತಾ ಇದ್ವಿ. ಈ ಕಾಲೇಜು ಇದು ವಿಶೇಷ ಏನಂತಂದರೆ, ಈ ಕಾಂಪಿಟೇಷನ್ಸಲ್ಲಿ, ಈ ಸ್ಪರ್ಧೆಗಳಲ್ಲಿ ನಮ್ಮ ಸ್ಟೂಡೆಂಟ್ಸು ಅವರು ಪಾರ್ಟಿಸಿಪೇಟ್ ಮಾಡೋದಿಲ್ಲ, ಅವರು ಹೋಸ್ಟ್ ಆಗಿರ್ತಾರೆ. ಇವರೇ ಎಲ್ಲ ನಮ್ಮ ಕಾಲೇಜು ಫಂಡಿಂದನೇ ಎಲ್ಲ ಖರ್ಚು ಮಾಡಿ ಬೇರೆಯವ್ರಿಗೆ ಬೇಕಾಗಿರೋ ಸವಲತ್ತುಗಳನ್ನು ಕೊಟ್ಟು, ಅವ್ರಿಗೆ ಬಹುಮಾನಗಳನ್ನು ಕೂಡ ಕೊಟ್ಟು, ನಾವು ಇಲ್ಲಿಂದ ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ ಯಾರ್ಯಾರು ವಿನ್ ಆಗಿದ್ದಾರೆ ಅಂಥೇಳಿ ಅವ್ರ ಕಾಲೇಜಸ್ಗೆ ನಾವು ಕೊಡಿಸ್ಕೊಡ್ತೀವಿ. ಮತ್ತು ಓವರ್ ಆಲ್ ಟ್ರೋಫಿ ಕೂಡ ಇರ್ತದೆ. ಅದು ಯಾರು ಗೆದ್ದಿರ್ತಾರೆ ಅಂತ ಕಾಲೇಜಸ್ಗೆ ಹೆಚ್ಚು ಸುಮಾರು ನಮ್ಮ ಕಾಲೇಜಲ್ಲಿ ಮಾಗಡಿ ಕಾಲೇಜ್ ಅನ್ನುವಂಥದ್ದು ಒಂದು ರೂರಲ್ ಕಾಲೇಜ್ ಆಗಿದ್ದರು, ಅವರೇ ಆ ಓವರ್ ಆಲ್ ಟ್ರೋಫಿಯನ್ನು ಸುಮಾರು ಸತಿ, ಹಲವಾರು ಸತಿ ತೊಗೊಂಡು ಹೋಗಿದ್ದಾರೆ. ಈ ವರ್ಷದ್ದು ವಿಶೇಷತೆ ಏನಂತಂದರೆ, ಇಲ್ಲಿವರೆಗೆ ನಾವು ಪ್ರತಿ ವರ್ಷವೂ ರಿಜಿಸ್ಟ್ರೇಷನ್ ಫೀ ಅಂತ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈ ವರ್ಷ ಆದರೆ ಆ ರಿಜಿಸ್ಟ್ರೇಷನ್ ಫೀಯನ್ನು ನಾವು ಕಲೆಕ್ಟ್ ಮಾಡ್ತಾ ಇಲ್ಲ, ಫ್ರೀಯಾಗಿ ಮಾಡಿಬಿಡ್ತೀವಿ, ರಿಜಿಸ್ಟ್ರೇಷನ್ ಫ್ರೀ ಮಾಡಿಬಿಡ್ತೀವಿ. ಅದರ ಪರಿಣಾಮ ಈಗ ನಮಗೆ ಹೆಚ್ಚು ಕಡಿಮೆ 200 ಕಾಲೇಜಸ್ಸು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಇದು 200 ಕಾಲೇಜಸ್ ಯಾವಾಗ ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಅಂದರೆ, ನಮಗೆ ಬಂದಿರೋದು, ನಮಗೆ ಬೇರೆ ಕಾಲೇಜಸ್ ಅವ್ರು ಕೂಡ ಆಹ್ವಾನಿಸಿದ್ದಾರೆ ಇಂಥ ಕಾರ್ಯಕ್ರಮಗಳಲ್ಲಿ. ನಮ್ಮ ನಗರದಲ್ಲಿ ಹೆಚ್ಚು ಕಡಿಮೆ ಒಂದು 20 ಕಾಲೇಜಸ್ ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆದರೆ ಸ್ಟೂಡೆಂಟ್ಸ್, ಆ ಪಾರ್ಟಿಸಿಪೆಂಟ್ಸ್ ಎಲ್ಲ ಕಡೆ ಡಿವೈಡ್ ಆಗಿದ್ದಾರೆ. ಡಿವೈಡ್ ಆಗಿದ್ದು ಕೂಡ ನಮ್ಮಲ್ಲಿ 200 ಕಾಲೇಜಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ನಮ್ಮದು ಯಶಸ್ವಿ ಅಂತ ನಾವು ಅದನ್ನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. ಈಗ ಇನಾಗ್ರೇಷನ್ಗೆ ನಮಗೆ ನಮ್ಮ CDC chairman ಮತ್ತು ವಿಧಾನಸಭಾ ಅಸೆಂಬ್ಲಿ MLA ಆಗಿದ್ದವರು, ಶಾಸಕರಾಗಿದ್ದವರು ರಿಜ್ವಾನ್ ಅರ್ಷದ್ ಅವರು, ಅವ್ರಿಗೆ ಆಹ್ವಾನಿಸಿದ್ವಿ. ಆದರೆ ಇವತ್ತು ಬೆಳಗ್ಗೆ ಇದು ವಿಕಾಸ್ ಸೌಧ ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇದ್ದಾಗ ಅವರು ಅವ್ರದ್ದು ಭಾಷಣ ಇತ್ತು, ನಾನು ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಇನ್ನೂ ಎಮರ್ಜೆನ್ಸಿ ತುರ್ತು ಮೀಟಿಂಗ್ ಬಂದಿರೋದ್ರಿಂದ ಅವರು ನೀವು ಇದು ಪ್ರೋಗ್ರಾಮನ್ನು ಮುಂದುವರಿಸಿ ಅಂತ ಅವರು ನಮಗೆ ಅನುಮತಿ ನೀಡಿದರು. ಹಾಗಾಗಿ ನಾವು ಈ ಪ್ರೋಗ್ರಾಮನ್ನು ಮಾಡಿದ್ದೀವಿ. ಅವ್ರ ಜೊತೆಗೆ ನಮ್ಮ ಕಮಿಷನರು, ನಮ್ಮ ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಇಲಾಖೆ ಕಮಿಷನರ್ ಆದವರು ಮೇಡಮ್ ಮಂಜುಶ್ರೀ ಅವರು ಬಂದಿದ್ದರು. ಅವರು ಕೂಡ ನಮ್ಮ ಹುಡುಗರಿಗೆ ಉದ್ದೇಶಿಸಿ ಮಾತಾಡಿ ತುಂಬ ಒಳ್ಳೆ ಇನ್ಪುಟ್ಸ್ ಕೊಟ್ಟಿದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ಇನ್ಪುಟ್ಸ್ ಕೊಟ್ಟಿದ್ದಾರೆ, ಮತ್ತು ಜೀವನಕ್ಕೆ ಎಂತೆಂಥ ಕೌಶಲ್ಯಗಳು ಬೇಕು, ಏನು ಸ್ಕಿಲ್ಸ್ ಇರಬೇಕು, ಮತ್ತು ನೀವು ಯಾವುದರಲ್ಲಿ ತೊಡಗಿಸ್ಕೋಬೇಕು, ಹೇಗೆ ಪ್ರಿಪೇರ್ ಆಗಬೇಕು, civil services both at state ಮತ್ತು ನ್ಯಾಷನಲ್ ಲೆವೆಲಲ್ಲಿ. ಹಾಗೆಯೇ ವಿಜಯ ಭವ ಅಂತ ಒಂದು ನಮ್ಮ ಯೂಟ್ಯೂಬ್ ಚಾನಲನ್ನು ಡಿಪಾರ್ಟ್ಮೆಂಟ್ ಹೋಸ್ಟ್ ಮಾಡಿದೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ನಾವು ಕಂಟೆಂಟನ್ನು ಕೊಡ್ತೀವಿ, ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಅಂತೇಳಿ ನಮ್ಮ ಹುಡುಗರಿಗೂ ಸ್ಫೂರ್ತಿ ನೀಡಿದ್ದಾರೆ. ಅವ್ರ ಜೊತೆಗೆ ಕೆಲವು ಸಿನಿ ಆರ್ಟಿಸ್ಟು ಕೂಡ ಬಂದಿದ್ದರು. ಅವ್ರದ್ದು ಯಾವುದು ಮನದ ಕಡಲು ಕಡಲು ಅಂತೇಳಿ. ಅವರಲ್ಲಿ ಮೂರು ಜನ ಲೀಡ್ ಆ್ಯಕ್ಟರ್ಸ್ ಬಂದಿದ್ದರು, ಸುಮುಖ್, ಅಂಜಲಿ ಮತ್ತು ರಶ್ಮಿಕಾ ಅಂಥೇಳಿ. ಅವರು ಮೂರು ಜನ ಬಂದಿದ್ದರು. ಅವರು ಕೂಡ ನಮ್ಮ ಸ್ಟೂಡೆಂಟ್ಸನ್ನು ಉದ್ದೇಶಿಸಿ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರದ್ದು ಏನೋ ನಾಳೆ ಅವ್ರದ್ದು ಮೂವಿ ರಿಲೀಸ್ ಆಗ್ತಾ ಇದೆ ಅಂತೆ. ಆ ರಿಲೀಸ್ಗೂ ಪ್ರಮೋಷನ್ಗಾಗಿ ಅವರು ಮಾತಾಡಿಕೊಂಡ್ರು. ಹಾಗೆಯೇ ನಮ್ಮ ಹುಡುಗರಿಗೆ ಒಂದು ಚಿಕ್ಕದು ಒಂದು ಡ್ಯಾನ್ಸ್ ಮಾಡಿ ರಂಜಿಸಿದ್ದಾರೆ. ಹಾಗೆ ನಾನು ನಮ್ಮ ಕೋಆರ್ಡಿನೇಟರ್ಸ್, ಈ ಕನ್ವೀನರ್ಸ್ ಯಾವುದು ಈ ಕಲ್ಚರಲ್ ಮತ್ತು ಮ್ಯಾನೇಜ್ಮೆಂಟ್ ಫಸ್ಟ್ ಇದು ಡಾಕ್ಟರ್ ಶೋಭಾ ಸಿ ಅಂಥೇಳಿ ಮತ್ತು ಡಾಕ್ಟರ್ ಅನಿತಾ KP ಅಲ್ಲಿ ಅವ್ರ ನೇತೃತ್ವದಲ್ಲಿ ಈ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಅವರು ಕೂಡ ಭಾಳ ಶಿಸ್ತಾಗಿ ಎಲ್ಲನ್ನೂ ಕೂಡ ಪ್ರೋಗ್ರಾಮ್ ಮಾಡಿ, I mean ಒಂದು ವೆಲ್ ಪ್ಲ್ಯಾನ್ ಮಾಡಿ ಈ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅನಿತಾ ಅಂತೇಳಿ, ಕಲ್ಚರಲ್ ಕಮಿಟಿ ಕೋಆರ್ಡಿನೇಟರ್. ನಮ್ಮಲ್ಲಿ ಸಾಮರ್ಥ್ಯ ಅಂತೇಳಿ inter collegiate national level culture and management ಫೆಸ್ಟನ್ನು ನಾವು ಪ್ರತಿ ವರ್ಷ ಆರ್ಗನೈಸ್ ಮಾಡ್ತೀವಿ. ಸುಮಾರು 2 ದಶಕಗಳಿಂದ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ವರ್ಷವೂ ಸಹಿತ ಸಾಮರ್ಥ್ಯ ಟೀಮ್ ಜೊತೆಗೆ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮೊದಲನೇ ದಿನ ಅಂದರೆ ಇವತ್ತು 27th March management events ಇರುತ್ತೆ. ನಾಳೆ 28ನೇ ತಾರೀಕು ಕಲ್ಚರಲ್ ಈವೆಂಟ್ಸ್ ಇರುತ್ತೆ. ಕಲ್ಚರಲ್ಸ್ ಈವೆಂಟ್ಸ್ನಲ್ಲಿ ನಾವು radio jockey, group song, solo song ಮತ್ತು ಗ್ರೂಪ್ ಡ್ಯಾನ್ಸ್ ಮತ್ತು ಫ್ಯಾಷನ್ ವಾಕ್, ಹೀಗೆ ಹಲವಾರು ಕಾಂಪಿಟೇಷನ್ಗಳನ್ನ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ವರ್ಷ ಈ ವರ್ಷವೂ ಸಹಿತ ನಾವು ಸುಮಾರು 200 ಕಾಲೇಜ್ ಥ್ರೂಔಟ್ ಇಂಡಿಯಾಯಿಂದ ನಮಗೆ ರಿಜಿಸ್ಟ್ರೇಷನ್ಸ್ ಆಗಿದೆ. ಮತ್ತು ಈಗ ನಾಳೆನೂ ಸಹಿತ ಕಲ್ಚರಲ್ ಈವೆಂಟ್ಸ್ ಕನ್ಕ್ಲೂಡ್ ಆಗುತ್ತೆ. ಆ್ಯಂಡ್ ಈವ್ನಿಂಗ್ ಸಮಾರೋಪ ಸಮಾರಂಭ ಇರುತ್ತೆ. ಅದಕ್ಕೆ ಉಡಾಲ ಸಿನಿಮಾದಿಂದ ಮತ್ತು ಪೃಥ್ವಿ ಶಾಮನೂರ್ ಖ್ಯಾತ ಚಲನಚಿತ್ರ ನಟ ಮತ್ತು ನಮ್ಮ ಡಿಪಾರ್ಟ್ಮೆಂಟಿಂದ ಜಂಟಿ ನಿರ್ದೇಶಕರಾದ ಶೋಭಾ ಜಿ ಮೇಡಮ್ ಅವರು ಮತ್ತು ಚಂದ್ರಶೇಖರ್ ಸರ್ ಪ್ರಾದೇಶಿಕ ನಿರ್ದೇಶಕರು ಮೈಸೂರು ವಿಭಾಗ ಅವರು ನಮ್ಮ ಸಮಾರೋಪ ಸಮಾರಂಭಕ್ಕೆ ಗೆಸ್ಟಾಗಿ ಆಗಮಿಸಿ ಪ್ರಶಸ್ತಿ ಪತ್ರಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. Thank you.
ನಮಸ್ಕಾರ, ನಾನು ಡಾಕ್ಟರ್ ಶೋಭಾ ಸಿ ಅಂತ, commerce and RC Srujana commerce and management ಫೋರಮ್ನ coordinator ಆಗಿದ್ದೀನಿ. ಸೊ ಇದು ನಮ್ಮ ಕರ್ನಾಟಕದಲ್ಲೇ ಇದು RC college ಅನ್ನೋದು ಬೆಸ್ಟ್ ಕಾಲೇಜು. ಆಮೇಲೆ ನಮಗೆ ಬೆಸ್ಟ್ ಕಾಲೇಜ್ ಅವಾರ್ಡ್ ಬಂದಿದೆ. ಪ್ರತಿ ವರ್ಷ ನಾವು ಈ ಇಂಟರ್ ಕಾಲೇಜ್ ಫೆಸ್ಟನ್ನ ಮಾಡ್ತೀವಿ, ತುಂಬ ಅದ್ಧೂರಿಯಾಗೇ ಮಾಡ್ತೀವಿ ಈ ಒಂದು ಫೆಸ್ಟನ್ನ. ಸುಮಾರು ಕಾಲೇಜಸ್ಸು ಇದು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ಸ್ಟೂಡೆಂಟ್ಸ್ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ನು ಮಧ್ಯ ಮಧ್ಯದಲ್ಲಿ ಪಿಲ್ಲರ್ಸ್ ಥರ ಇದು ಎಲ್ಲ ಎಂಟರ್ಟೈನ್ಮೆಂಟನ್ನು ಇದು ಮಾಡ್ತಾರೆ. ಸೊ ಎಲ್ಲರಿಗೂ ಇದು ಆಚೆ ಕಡೆ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಪ್ರೋತ್ಸಾಹ, ಕಲ್ಚರಲ್ ಮತ್ತು ಮ್ಯಾನೇಜ್ಮೆಂಟಲ್ಲಿ ಪ್ರೋತ್ಸಾಹ ಕೊಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ವರ್ಷಕ್ಕೊಂದ್ಸಾರಿ ಹಮ್ಮಿಕೊಳ್ತೀವಿ. ಇದನ್ನು 2 ದಿವಸಗಳ ಕಾಲ ಅದ್ಧೂರಿಯಾಗಿ ಮಾಡ್ತೀವಿ. ಒಂದು ದಿವಸ ಫುಲ್ ಮ್ಯಾನೇಜ್ಮೆಂಟ್ ಇವೆಂಟ್ಸ್ನ ಮಾಡ್ತೀವಿ, ಎರಡನೇ ದಿವಸ ಕಲ್ಚರಲ್ ಇವೆಂಟ್ಸ್ನ ಮಾಡ್ತೀವಿ. ಸೊ ಒಂದು ಇನಾಗ್ರೇಷನ್ ಪ್ರೋಗ್ರಾಮ್ ಮಾಡಿ ಮತ್ತು ವ್ಯಾಲಿಡಿಕ್ಟರಿ ಪ್ರೋಗ್ರಾಮ್ ಮಾಡಿ ಎರಡನೇ ದಿವಸ ಸಾಯಂಕಾಲ ಎಲ್ಲ ಬೇರೆ ಕಾಲೇಜಸ್ ಅವರು ಎಷ್ಟು ಕಾಲೇಜಸ್ಸು ಈಗಾಗಲೇ ನಮ್ಮ ಕಾಲೇಜಲ್ಲಿ 135 ಕಾಲೇಜ್ ಈಗಾಗಲೇ ರಿಜಿಸ್ಟರ್ ಆಗಿದೆ ಆನ್ಲೈನ್ ಮತ್ತು ಆಫ್ಲೈನಲ್ಲಿ. ನಾಳೆನೂ ಸೇರಿಸಿದ್ರೆ ಮೋರ್ ದ್ಯಾನ್ 200 colleges register ಆಗುತ್ತೆ. ಅಷ್ಟು ಜನಕ್ಕೂ ಕ್ಯಾಶ್ ಪ್ರೈಸಸ್ಸು ಮತ್ತು ಅದರ್ ಮೊಮೆಂಟೋಸು ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ. ಸೊ ನಮ್ಮ ಕರ್ನಾಟಕದಲ್ಲೇ ಇದು ಗೌರ್ಮೆಂಟ್ ಕಾಲೇಜುಗಳಲ್ಲಿ ಅತ್ಯಂತ ಬೆಸ್ಟ್ ಕಾಲೇಜ್ ಅನ್ನೋ ಒಂದು ಇದು ಆಗಿದೆ. ಸೊ ಹಾಗಾಗಿ ನಾವು ಅದನ್ನು ಹೆಮ್ಮೆಯಿಂದ ಈ ಒಂದು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಖುಷಿ ಪಡ್ತೀವಿ. Thank you.